ಕರ್ನಾಟಕ ಪೌರ ಸೇವಾ ನೌಕರರ ಸಂಘದ ವತಿಯಿಂದ ಪ್ರತಿಭಟನೆ. ವೇತನ ಪಾವತಿಸುವುದು ಸೇರಿದಂತೆ ತಮ್ಮ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಕರ್ನಾಟಕ ಪೌರ ಸೇವಾ ನೌಕರರ ಸಂಘ ಇಂದು ಸ್ಥಳೀಯ ಪಟ್ಟಣ ಪಂಚಾಯಿತಿ ಆವರಣದ ಮುಂದೆ ಧರಣಿ ನಡೆಸುವ ಮೂಲಕ ಪ್ರತಿಭಟನೆ ನಡೆಸಿತು. ಸ್ಥಳೀಯ ಪೌರ ಸೇವಾ ನೌಕರರ ಅನಿರ್ದಿಷ್ಟಾವಧಿ ಧರಣಿ ಹಮ್ಮಿಕೊಂಡಿದ್ದು, 2006ರ ನಂತರ ನೇಮಕಗೊಂಡಿರುವ ಕಾಯಂ ನೌಕರರ ವೇತನ ಮುರುವಳಿ ಮಾಡಿದ ಎನ್ಪಿಎಸ್ ಹಣವನ್ನ ಸಂಬಂಧಿಸಿದ ನೌಕರರ ಪ್ರಾನ್ ಸಂಖ್ಯೆಗೆ ಮ್ಯಾಪಿಂಗ್ ಮಾಡದೇ ಇರುವ ಕುರಿತು, ಎಲ್ಲ ನೌಕರರ ವೇತನದಲ್ಲಿ ಮುರುವಳಿ ಮಾಡದ ಜೀವ ವಿಮೆ ಹಾಗೂ ವೃತ್ತಿ ತೆರಿಗೆ ಹಣವನ್ನ ಸಂಬಂಧಿಸಿದ ಇಲಾಖೆ ಭರಣಿ ಮಾಡದೆ ಸುಮಾರು ತಿಂಗಳುಗಳಿಂದ ಬಾಕಿ ಉಳಿಸಿಕೊಂಡಿರುವ ಕುರಿತು, ದಿನಗೂಲಿ ಮತ್ತು ಹೊರಗುತ್ತಿಗೆ ನೌಕರರ ಜೀವ ವಿಮೆ, ಇಎಫ್, ಪಿಎಫ್, ಇಎಸ್ಐ ಸಂಬಂಧಿಸಿದ ಇಲಾಖೆಗಳ ಸುಮಾರು ತಿಂಗಳಿಂದ ಭರಣ ಮಾಡದೇ ಇರುವ ಕುರಿತು, 3 ತಿಂಗಳ ಬಾಕಿ ಇರುವ ವೇತನ ಪಾವತಿಸುವ ಕುರಿತು, 9 ತಿಂಗಳ ಬಾಕಿ ಇರುವ ಹೊರಗುತ್ತಿಗೆ ನೌಕರರ ವೇತನ ಪಾವತಿಸುವ ಕುರಿತು, 10 ವರ್ಷಗಳಿಂದ ಬಾಕಿ ಇರುವ ಶ್ರೀಮತಿ ಶರಣಮ್ಮ ಗಂಡ ಶಿವಪ್ಪ ಇವರ ಪಿಂಚಣಿ ಇಲ್ಲಿಯವರೆಗೂ ಇತ್ಯರ್ಥವಾಗದಿರುವುದು, 2 ವರ್ಷಗಳಿಂದ ಪೌರ ಕಾರ್ಮಿಕರಿಗೆ ಬೆಳಗಿನ ಜಾವ ಉಪಹಾರ ಪೂರೈಸದೇ ಇರುವುದು, ನೌಕರರ ವೇತನ ಮರಳಿಸುವುದು ಹಾಗೂ ಇಎಸ್ಐ ಮತ್ತು ಪಿಎಫ್ಗಳ ಹಣವನ್ನ ನೀಡದೇ ಇರುವುದು, ಇವೆಲ್ಲ ಬೇಡಿಕೆಗಳು ಈಡೇರಿಸಲು ಎಲ್ಲ ನೌಕರರ ಪರವಾಗಿ ದಯಪರನಲ್ಲಿ ವಿನಂತಿಸಲಾಗಿತ್ತು. ಇದಕ್ಕೆ ಸಂಬಂಧಿಸಿದ ಕಾರಣ ಅನಿವಾರ್ಯ ಕುಟುಂಬ ನಿರ್ವಹಣೆ, ಜೀವನಾಂಶ ಹಿತದೃಷ್ಟಿಯಿಂದ 13/6/2024ರಂದು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುವ ವಿಶೇಷ ಅಧಿಕಾರಿಗಳಿಗೆ ತಿಳಿಸಿದ ವಿಷಯ ತಿಳಿದು ತಕ್ಷಣ ಸ್ಥಳಕ್ಕೆ ಆಗಮಿಸಿದಂತಹ ಅಧಿಕಾರಿ ನಾಗೇಶ್ ಮಾತನಾಡಿ, ನೌಕರರ ಕುಂದುಕೊರತೆ ಮತ್ತು ಬೇಡಿಕೆಯ ಮನವಿ ಪತ್ರ ಪಡೆದು ನಿಮ್ಮ ಬೇಡಿಕೆಗಳ ಬಗ್ಗೆ ಅಧಿಕಾರಿಗಳ ಜೊತೆ ಚರ್ಚಿಸಿ ಕ್ರಮಕ್ಕೆ ಮುಂದಾಗುತ್ತೇನೆ, ದಯವಿಟ್ಟು ಪ್ರತಿಭಟನೆ ಕೈಬಿಟ್ಟು ಕರ್ತವ್ಯಕ್ಕೆ ಹಾಜರಾಗಿ ಎಂದು ಮನವಿ ಮಾಡಿದ ನಂತರ ನೌಕರರು ಧರಣಿ ಹಿಂಪಡೆದು ಕರ್ತವ್ಯಕ್ಕೆ ಹಾಜರಾದರು. ಈ ಸಂದರ್ಭದಲ್ಲಿ ಪೌರಕಾರ್ಮಿಕ ನೌಕರರ ಅಧ್ಯಕ್ಷ ಹನುಮಂತಪ್ಪ ಚಲ್ವಾದಿ, ರಮೇಶ್ ಬೇಲೇರಿ, ವೆಂಕಟೇಶ್ ಜೋಶಿ, ಸುಭಾಷ್ ಚಂದ್ರ ಬಾವಿಮನಿ, ಉಮೇಶ್ ಬೇಲಿ, ರಾಮಣ್ಣ, ನಾರಾಯಣ ರಾವ್, ಶಿವಕುಮಾರ್, ಸರಗಣಾಚಾರ ಮಠ, ಹನುಮಂತಪ್ಪ, ಕನಕಪ್ಪ, ಸೋಮಶೇಖರಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಸಿಎ ಆತಿ ಜೊತೆ ಮಲ್ಲಿಕಾರ್ಜುನ್, NKS TV4 news, Yelburga.